Karavali nadi news ಎಕ್ಸ್ಪ್ರೆಸ್ಗೆ ಸ್ವಾಗತ. ನಾನು ರಕ್ಷಿತಾ ಶೆಟ್ಟಿ.
ಕೋಳಿ ಸಾಗಾಟದ ಮಿನಿ ಟೆಂಪೋ ವಾಹನ ಮತ್ತು ಮಾರುತಿ ಇಕೋ ಕಾರು ಇವುಗಳ ನಡುವೆ ಭೀಕರ ಅಪಘಾತ ನಡೆದು ಕಾರು ಚಾಲಕ ಗಂಭೀರ ಗಾಯಗೊಂಡ ಘಟನೆ ಕಾರ್ಕಳ ಹೆಬ್ರಿ ಮುಖ್ಯ ರಸ್ತೆಯ ಚಿಕ್ಕಲ್ಬೆಟ್ಟು ಕ್ರಾಸ್ ಬಳಿಯಲ್ಲಿ ಗುರುವಾರ ನಡೆದಿದೆ. ಘಟನೆಯಲ್ಲಿ ಕಾರು ಚಾಲಕ ಕಡ್ತಳ ತೆಳ್ಳಾರು ನಿವಾಸಿ ಶ್ರೀನಿವಾಸ್ ಭಟ್ ಗಂಭೀರ ಗಾಯಗೊಂಡಿದ್ದಾರೆ. ಡಿಕ್ಕಿಯ ತೀವ್ರತೆಗೆ ಕಾರು ಸಂಪೂರ್ಣ ನಜ್ಜುಗುಜ್ಜಾಗಿದೆ. ಘಟನೆ ವೇಳೆ ಗಾಯಾಳುವನ್ನು ಹೊರತೆಗೆಯಲು ಅರ್ಧ ತಾಸು ಬೇಕಾಯಿತು. ಸ್ಥಳೀಯರು ಗಾಯಾಳುಗಳನ್ನು ಮಣಿಪಾಲದ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿದರು. ಘಟನಾ ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿದರು. ಸ್ಥಳೀಯರು ಮತ್ತು ಪೊಲೀಸರ ನೆರವಿನಿಂದ ಗಾಯಾಳುವನ್ನು ತಕ್ಷಣಕ್ಕೆ ಆಂಬ್ಯುಲೆನ್ಸ್ ಮೂಲಕ ಆಸ್ಪತ್ರೆ ಸೇರಿಸುವಲ್ಲಿ ಯಶಸ್ವಿಯಾದರು. ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲೆ ಉಗ್ರರು ದಾಳಿ ನಡೆಸಿ 28 ಮಂದಿಯ ದುರ್ಮರಣಕ್ಕೆ ಕಾರಣವಾದ ಉಗ್ರರ ಪೈಶಾಚಿಕ ಕೃತ್ಯಕ್ಕೆ ಇಡೀ ದೇಶವೇ ಕಂಬನಿ ಮಿಡಿದಿದೆ. ಈ ನಡುವೆ ಕಾರ್ಕಳದಲ್ಲೂ ವಿವಿಧ ಸಂಘಟನೆಗಳು, ರಾಜಕೀಯ ಪಕ್ಷಗಳು ದಿಗ್ಭ್ರಮೆ ವ್ಯಕ್ತಪಡಿಸಿವೆ. ಸಾರ್ವಜನಿಕ ವಲಯದಲ್ಲೂ ತೀವ್ರ ಆಕ್ರೋಶ ವ್ಯಕ್ತವಾಗಿದೆ.
ಸರ್, ಎಲ್ರಿಗೂ ಗೊತ್ತಿರುವ ಹಾಗೆ ಮೊನ್ನೆ ತಾನೇ ಜಮ್ಮು ಕಾಶ್ಮೀರದ ಪಹಲ್ಗಾಮ್ ಅನ್ನುವಂಥ ಒಂದು ಪ್ಲೇಸ್ ಅಲ್ಲಿ ಪ್ರವಾಸಿಗರ ಮೇಲೆ ಗುಂಡಿನ ಚಕಮಕಿ ನಡೆಯಿತು. ಉಗ್ರರು 28 ಭಾರತೀಯರನ್ನ ಗುಂಡಿಕ್ಕಿ ಕೊಂದಿದ್ದಾರೆ, ಅಮಾಯಕರನ್ನ. ಸೊ ಈ ಒಂದು ಪ್ರಕರಣದ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ?
ನೋಡಿ, ಇದನ್ನು ನಾವು ಒಂದು ಮನುಜ ಇದರಲ್ಲಿ ಖಂಡಿಸ್ಬೋದು.
ಹೌದು
ಆದರೆ ನಾವು ಯಾವಾಗಲೂ ಹಾಗೆ ಇದನ್ನು ಖಂಡಿಸ್ತಾ ಬರೋದು, ಇದು ಮತ್ತೆ ರಿಪೀಟ್ ಆಗಬಾರ್ದು.
ಹೌದೌದು.
ಇದನ್ನುಂಟಲ್ಲ, ಇಡೀ ವಿಶ್ವ ಮಟ್ಟದಲ್ಲಿ ಈ ಉಗ್ರತ್ವವನ್ನು ತನ್ನ ಬೇರು ಸಮೇತ ಕಿತ್ತಾಕಬೇಕು. ಇದಕ್ಕೊಂದು ಉಗ್ರವಾದ ನಿರ್ಣಯವನ್ನು ಪ್ರತಿಯೊಬ್ಬ ಸರ್ಕಾರ ಬರ್ತದೆ, ಇನ್ನೊಂದು ಸರ್ಕಾರ ಬರ್ತದೆ, ಅದೇ ಮಾಡೋದು.
ಹ್ಮ್
ಇದರಲ್ಲಿ ಯಾವುದು ಸಹ ಪರ್ಮನೆಂಟ್ ಸೊಲ್ಯೂಷನ್ ಯಾವುದನ್ನು ಸಹ ಹುಡುಕಲಿಲ್ಲ.
ಹೌದು ಹೌದು.
ಇದಕ್ಕೆ ಎಷ್ಟು ಮುಸ್ಲಿಂ ರಾಷ್ಟ್ರದಲ್ಲಿ ಎಷ್ಟು ಉಗ್ರತ್ವವನ್ನು ಬೆಂಬಲಿಸ್ತದೆ ಅಂಥ ರಾಷ್ಟ್ರವನ್ನು ಉಂಟಲ್ಲ, ಅದಕ್ಕೆ ನಡೆಯುವಂಥ ಎಲ್ಲವನ್ನು ಖಂಡಿಸಬೇಕು. ಯಾವ ರೀತಿ ಅಂತ ಹೇಳಿದರೆ ಅಲ್ಲಿ ನಡೆಯುವಂಥ ಆಮದು ರಫ್ತು ವಿಷಯದಲ್ಲಿ ಆಗ್ಬೋದು. ಈಗ ನೋಡಿ, ಪಾಕಿಸ್ತಾನಕ್ಕೆ ಸಿಂಧು ನದಿಯನ್ನು ನಾವು ಯಾವ ರೀತಿಯಲ್ಲಿ ಬಂದ್ ಮಾಡಿದ್ದೇವೆ, ಎಲ್ಲ ರಾಜತಾಂತ್ರಿಕ ಮಾರ್ಗವನ್ನು ಯಾವುದೆಲ್ಲ ಉಂಟು ಅದನ್ನೆಲ್ಲವನ್ನು ಬಂದ್ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಆಗ ಮಾತ್ರ ಇದನ್ನು ಉಗ್ರವನ್ನು ಆ ರಾಷ್ಟ್ರವೇ ಅದನ್ನು ಖಂಡಿಸಬೇಕು.
ಹ್ಮ್ ಹ್ಮ್
ಈಗ ನಾವು ಹೇಳ್ಬೋದು ನಮ್ಮ ರಾಷ್ಟ್ರದಲ್ಲಿ ಇಲ್ಲ ಅಂತೇಳಿ, ಈಗ ಅದಕ್ಕೆ ಬೆಂಬಲ ಕೊಡುವಂಥ ಆ ಅಲ್ಪಸಂಖ್ಯಾತ ರಾಷ್ಟ್ರಗಳೇ ಇದ್ದಾವೆ.
ಹ್ಮ್ ಹ್ಮ್ ಹ್ಮ್
ಅವರವರನ್ನು ಒಂದು ರೀತಿಯಲ್ಲಿ ಬೆಂಬಲಿಸಿ, ಇನ್ನೊಂದು ರೀತಿಯಲ್ಲಿ ಮಗುವನ್ನು ಚೂಟು ಸಹ ಅವರೇ, ಮಗುವನ್ನು ಪೋಷಿಸುತ್ತಾ ಅವರೇ, ಎಲ್ಲ ರೀತಿಯಲ್ಲಿ ಖಂಡಿಸಲಿಕ್ಕೆ ಅವರಿಗೆ ಯಾವ ರೀತಿ ಇದಿಲ್ಲ.
ಹ್ಮ್
ನಮ್ಮ ರಾಷ್ಟ್ರದಲ್ಲಿ ನೋಡಿ ಇಷ್ಟು ಜನ ಇದ್ದಾರೆ, ಯಾರು ಸಹ ಒಬ್ಬನ್ನು ಖಂಡಿಸುವುದಿಲ್ಲ.
ಹ್ಮ್ ಹ್ಮ್
ಯಾಕೆ ಖಂಡಿಸುವುದಿಲ್ಲ?
ಹ್ಮ್
ಅವರು ಆಂತರಿಕವಾಗಿ ಅವರುಂಟಲ್ಲ, ಅದಕ್ಕೆ ಬೆಂಬಲವನ್ನೇ ಕೊಡ್ತಾರೆ, ಗೊತ್ತಾಯ್ತಾ?
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಇದನ್ನೆಲ್ಲ ವಿಶ್ವಮಟ್ಟದಲ್ಲಿ ಇದನ್ನು ಬೇರೆ ಸಮೇತ ಕಿತ್ತಾಕಬೇಕು. ನಮಗೆ ಎಲ್ಲ ರಾಷ್ಟ್ರಗಳು ಸಪೋರ್ಟ್ ಮಾಡಬೇಕು.
ಹ್ಮ್ ಹ್ಮ್
ಇದು ನಮಗಲ್ಲ, ಭಾರತಕ್ಕೆ ಮಾತ್ರ ಅಲ್ಲ, ಇಸ್ರೇಲಿಗೆ ಆಗ್ತದೆ, ಎಲ್ಲ ರಾಷ್ಟ್ರಕ್ಕೆ ಆಗ್ತದೆ.
ಹ್ಮ್ ಹ್ಮ್ ಹೌದು.
ಯಾವ ರೀತಿ ಯಾವ ರಾಷ್ಟ್ರಕ್ಕೂ ಆಗಬಾರ್ದು, ಗೊತ್ತಾಯ್ತಾ?
ಹ್ಮ್ ಹ್ಮ್ ಹ್ಮ್
ಸತ್ತವರು ಅಮಾಯಕರು, ಗೊತ್ತಾಯ್ತಾ? ಇವರು ರಾಜಕಾರಣಿಗಳು ಏನಾಗುವುದಿಲ್ಲ, ಸಾಯುವುದು ಪಾಪದವರು.
ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ಇದನ್ನು ಬೇರೆ ಸಮೇತ ಕಿತ್ತಾಕಬೇಕು ನನ್ನ ಒಂದು ಅನಿಸಿಕೆ ಅಷ್ಟೇ.
ಓಕೆ, ಈಗ ಇದೇ ಒಂದು ಪ್ರಕರಣದ ಮೇಲೆ ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರ ಒಂದು ನೇತೃತ್ವದಲ್ಲಿ ಮೀಟಿಂಗ್ ನಡೆಯಿತು. ಆ ಮೀಟಿಂಗ್ ನಲ್ಲಿ ಈಗ ಪಾಕಿಸ್ತಾನದ ಪ್ರಜೆಗಳಿಗೆ ಭಾರತಕ್ಕೆ ವೀಸಾ ಕೂಡ ರದ್ದು ಮಾಡಿದ್ದಾರೆ. ಈ ಒಂದು ಕ್ರಮದ ಬಗ್ಗೆ ಏನ್ ಹೇಳ್ತೀರಾ?
ಇದು ಒಳ್ಳೆ ಬೆಳವಣಿಗೆ, ಗೊತ್ತಾಯ್ತಲ್ಲ.
ಹ್ಮ್
ಪಾಕಿಸ್ತಾನ ಅಂತಲ್ಲ, ಉಗ್ರವಾದವನ್ನು ಯಾವುದು ಬೆಂಬಲಿಸುತ್ತೆ, ಯಾವ ರಾಷ್ಟ್ರದಿಂದ ಸಹ ವಿಷವನ್ನು ಇದು ಮಾಡಬಾರ್ದು.
ಹ್ಮ್
ಇಲ್ಲಿಂದ ಬರಬಾರ್ದು. ಮೊದಲಿಗೆ ಇದಕ್ಕೆಲ್ಲ ಉಂಟಲ್ಲ, ಇದಕ್ಕೆ ಮೂಲ ಬೇರೆ ಇಲ್ಲಿ ನಮ್ಮ ದೇಶದಲ್ಲಿ ಪಶ್ಚಿಮ ಬಂಗಾಳ, ಇಲ್ಲಿ ಇದನ್ನು ಫಸ್ಟಿಗೆ ಕಂಟ್ರೋಲ್ ಮಾಡಬೇಕು, ಗೊತ್ತಾಯ್ತಾ?
ಹ್ಮ್ ಹ್ಮ್ ಹ್ಮ್
ಮತ್ತು ನಮ್ಮ ಕೇರಳ, ಈಗ ಎಲ್ಲ ರಾಜ್ಯ, ಇನ್ನು ಕರ್ನಾಟಕಕ್ಕೆ ಇದು ಇದಾಗ್ತದೆ, ಪಸರಿಸ್ತದೆ.
ಹ್ಮ್.
ಅದಕ್ಕೆಲ್ಲ ಉಂಟಲ್ಲ, ಯಾವ ರಾಜ್ಯಕ್ಕೂ ಯಾರು ಎಲ್ಲಿಂದಲೂ ಬರೋದ ಹಾಗೆ ಮಾಡಿ, ಗೊತ್ತಾಯ್ತಾ?
ಉಗ್ರರು ಮನುಷ್ಯತ್ವವನ್ನೇ ಮರೆತಿದ್ದಾರೆ. ಇಂತಹ ಮತಾಂಧ ದಾಳಿಗೆ ನಾವು ಬಲವಾಗಿ ವಿರೋಧ ವ್ಯಕ್ತಪಡಿಸಬೇಕು. ಇದು ಧರ್ಮವಲ್ಲ, ಇದು ದುರ್ಮತ. ಎಲ್ಲ ಧರ್ಮಗಳು ಶಾಂತಿಯನ್ನೇ ಬೋಧಿಸ್ತವೆ. ಇಂಥವರಿಂದ ಧರ್ಮಕ್ಕೆ ಕೆಟ್ಟ ಹೆಸರು ಕಳೆದುಕೊಳ್ತಿವೆ. ಸರ್ಕಾರ ಇಂಥವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು. ಇದು ಪ್ರವಾಸಿಗರ ಮೇಲೆ ದಾಳಿಯಲ್ಲ, ಮಾನವೀಯತೆಯ ಮೇಲಿನ ದಾಳಿ. ಇದು ಎಲ್ಲ ಭಾರತೀಯರ ಹಕ್ಕುಗಳನ್ನು ಹತ್ತಿಕ್ಕುವ ಪ್ರಯತ್ನ. ನಾವು ಒಗ್ಗಟ್ಟಾಗಿ ಖಂಡಿಸೋಣ.
ಸರ್ ನಮಸ್ತೆ, ಇರ ಪುದರ್?
ರಾಜೇಶ್.
ಓಕೆ, ಮುರಣ್ಯಾತೆ ಕಾಶ್ಮೀರದ ಪಹಲ್ಗಾಮಡ್ ಉಗ್ರರ್ನಕ್ಲ ಒಂಜಿ ದಾಳಿ ಮಲ್ತೇರು, ಭಾರತದ 28 ಜನ ತೀರ್ದು ಪೋಯೇರು. ಸೊ ಈ ಒಂಜಿ ಘಟನೆದ ಬಗ್ಗೆ ದಾದ ಪನ್ಪರ್?
ಈ ಒಂಜಿ ಘಟನೆ ದುರದೃಷ್ಟಕರ ಏನಂಚಿನ, ಈ ಒಂಜಿ ಘಟನೆ ಪೈಶಾಚಿಕವಾಯಿನಂಚಿನ ಕೃತ್ಯ.
ಹ್ಮ್
ನಿನ್ನೆ ಎಂಕುಲು ನಾಗರಿಕ ಸಮಾಜ ಖಂಡಿಸಾವ ಎಂಕುಲು ನಿನ್ನೆ.
ಹ್ಮ್ ಹ್ಮ್
ಇಂಚಿನ ಘಟನೆ ನನ್ನ ದೇಶಡು ಓಲ್ಲ ಆಯರಬಲ್ಲಿ. ಐತ ಬಗ್ಗೆ ನಮ್ಮನ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಸೂಕ್ತವಾದ ಕ್ರಮ ನೋಡು ಪಂಡದು ಈ ಮೂಲಕ ಒಂಜಿ ಮನವಿ ಅರೆಗು ಒತ್ತಾಯ ಮಲ್ತೊಂದುಲ್ಲ.
ಹ್ಮ್ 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 ಹ್ಮ್. ಓಕೆ, ಉಗ್ರರ್ನಕ್ಲಂಚಿನ ದಾಳಿ ಹೊಸತತ್ತು ಒಂದೇ ಇಪ್ಪುಂಡು. ಆಂಡ ಒಂದೊಂಜಿ ವಿಶೇಷದಾಯಗ ಪಂದ್ ಕೇಂಡ ಅಕಲ್ ಒಂಜಿ ಪ್ರವಾಸ ಮಲ್ತೊಂದಿತ್ತಿನಂಚಿನ ಒಂಜಿ ಕಡನೆ ಬಡಿದಿನಕ್ಲ ಆದಿಪ್ಪಡ 22 ಬೇತೆ ಪ್ರವಾಸಿಗರೇನು ನಿಕ್ಲೆನ ಧರ್ಮ ಓವು ಪಂಡದ ಕೆರ್ತೇರು. ಸೊ ಒಂದೊಂಜಿ ವಿಚಾರದ ಬಗ್ಗೆ ಪನ್ಪುನ ಏನ ಪನ್ಪರ್?
ಧರ್ಮಾಧಾರಿತವಾದ ಹತ್ಯೆ ಉಂಡುದಲೆ ಅವು ಈ ನಮ್ಮ ಸಮಾಜಗೂ ಏಪಲ ಕಂಟಕನೇ ಅವು.
ಹ್ಮ್ ಹ್ಮ್
ಧರ್ಮಾಧಾರಿತವಾದ ಓಲು ಒಂಜಿ ಒಂಜಿ ಹತ್ಯೆ ಇಂಚಿನ ಒಂಜಿ ವ್ಯವಹಾರ ನಡಪೆರೆ ಬಲ್ಲಿ, ಅವು ಒಂಜಿ ಖಂಡನೀಯ ಐತ ಬಗ್ಗೆ.
ಹ್ಮ್ ಹ್ಮ್. ನೆತ್ತ ಬಗ್ಗೆ ನನ್ನ ಭಾರತದ ಬಗ್ಗೆ ಪನ್ಪುನಾಡ, ಸರ್ಕಾರದ ಕೇಂದ್ರ ಸರ್ಕಾರದ ಬಗ್ಗೆ ಪನ್ಪುನಾಡ ಏನಲ್ಲ ಒಂಜಿ ಭದ್ರತಾ ಲೋಪ ಇಪ್ಪುವ. ಸೊ ನಮನಕ್ಲ ಒಂಜಿ ಪ್ರಶ್ನೆ ಕೇನೋಡಾಪುಂಡು ನಮ ಐತ ಬಗ್ಗೆ ಪನ್ಪುನಾಡ ಏನ ಪನ್ಪರ್?
ಭದ್ರತಾ ಲೋಪ ಅಂತಲ್ಲ ಎಂಕುಲು ಪಂಡ್ರೆ ಸಾಧ್ಯ ಇಜ್ಜಿ. ಪಂಡ ಕೇಂದ್ರ ಗುಪ್ತಚರ ಇಲಾಖೆಲ್ಲ ಇಪ್ಪರೆ ಅವು ಅಕ್ಲೆಗ್ ಭದ್ರತಾ ಲೋಪ ಅಂತ ಪನ್ಪುಜ ನಮ.
ಹ್ಮ್ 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 ಹ್ಮ್
ದಾಯೆ ಸರ್ಕಾರ ಉನ್ನತವಾಯಿನಂಚಿನ 370 370 ವಿಧಿ ಗೆತ್ತಿ ಬೊಕ್ಕ ಅಲ್ಪ ಇದ ಮುಟ್ಟ ಒವ್ವೇ ಒಂಜಿ ಘಟನೆ ಎಲ್ಲ ನಡೆದಿಜ.
ಹ್ಮ್ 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 ಹ್ಮ್
ಎಲ್ಲೆಲ್ಲಿ ಇನ್ಸಿಡೆಂಟ್ ನಡೆದನು ಬುಂಡ ಮಲ್ಲ ಮಲ್ಲ ಘಟನೆ ಎಲ್ಲ ಅಲ್ಪ ನಡೆದ ಎಂಕ್ಲೆಗ್ ವರದಿ ಆತಿಜಿ. ಕಲ್ಲು ತೂರಾಟ ಇಪ್ಪು ಅತ್ತಂದಾಂಡ ಒಂಜಿ ಕೋಮು ಗಲಭೆ ಅಲ್ಪ ಅದೆಲ್ಲ ವರದಿ ಆತಿಜಿ.
ಹ್ಮ್ ಹ್ಮ್ ಹ್ಮ್
ಎಂಕುಲು ಟಿವಿ ಮಾಧ್ಯಮ ತೂವೊಂದಿಪ್ಪುನ ಪೊರ್ತು ನಮಗದೆಲ್ಲ ವರದಿ ಆತನ ಗೊತ್ತಿಜ್ಜಿ.
ಹ್ಮ್ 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 ಹ್ಮ್. ಓಕೆ, ಇತ್ತ 28 ಜನ ಭಾರತೀಯರ ನಕಲು ತೀರ್ದು ಪೋಯೇರು, ಅಮಾಯಕಿರು ದಾಲ ತಪ್ಪು ಮಲ್ಪಂದಿನಂಚಿನ ಒಂಜಿ ಮುಗ್ಧ ಜೀವಿಲು. ಸೊ ಅಕಲ ಒಂಜಿ ಕುಟುಂಬಗ್ ಪರಿಹಾರ ಕೊರ್ಪುನ್ ಪನ್ಪುನಂಚಿನ ಒಂಜಿ ಘೋಷಣೆ ಆತಂಡ್. ಸೊ ಈ ಒಂಜಿ ವಿಚಾರದ ಬಗ್ಗೆ ವಾ ರೀತಿಯ ಕ್ರಮ ಗೆತ್ತು ನೋಡ್ ಪಂದ್ ಸರ್ಕಾರಕ್ಕೆ ನಿಕಲು ಬೇಡಿಕೆ ದೀಪರ್ ಅಂತ.
ಅಚ್ಚ ರಾಜ್ಯ ಸರ್ಕಾರ ಏನ ಪರಿಹಾರ ಘೋಷಣೆ ಬಂದ್ರೆ ಅಂಚನೆ ಕೇಂದ್ರ ಸರ್ಕಾರಲ ಸೂಕ್ತವಾದ ಪರಿಹಾರ ಘೋಷಣೆ ಮಲ್ಪೊಡು ಮಲ್ಪೊನು ಒಂಜಿ ಭರವಸೆ ಎಂಕ್ಲೆಗ್ ಉಂಡು.
ಹ್ಮ್ ಹ್ಮ್
ಅಂಚನೆ ಒಂಜಿ ಅಕ್ಲೆಗ್ ಒಂಜಿ ಭದ್ರತೆಲ ಕೊರೊಡು. ದಾಯೆ ಅಕ್ಲೆಗ್ ನನ ಎಂಚಿನ ಐತ ನ್ಯಾಯನ ತಿಕ್ಕೊಡ ಸರಿಯಾಯಿನ ದೃಷ್ಟಿಡ್ ಸರ್ಕಾರ ಅಕ್ಲೆಗ್ ಮುಂದಾವೊಡು ಪನ್ಪುನಂಚಿನ ವಿನಂತಿ ಮಲ್ತೊಂದುಲ್ಲೆ.
ಹ್ಮ್ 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 ಹ್ಮ್
ಬೊಕ್ಕ ಅಕ್ಲೆಗ್ ಸದ್ಗತಿ ತಿಕ್ಕಡ್ ಪನ್ನದು ವಿನಂತಿ.
ಇಂಥವರಿಂದ ಧರ್ಮವೇ ಕೆಟ್ಟ ಹೆಸರು ಕಳೆದುಕೊಳ್ತಿದೆ. ಸರ್ಕಾರ ಇಂಥವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು. ಇದು ಪ್ರವಾಸಿಗರ ಮೇಲೆ ದಾಳಿಯಲ್ಲ, ಮಾನವೀಯತೆಯ ಮೇಲಿನ ದಾಳಿ. ಇದು ಎಲ್ಲ ಭಾರತೀಯರ ಹಕ್ಕುಗಳನ್ನು ಹತ್ತಿಕ್ಕುವ ಪ್ರಯತ್ನ. ನಾವು ಒಗ್ಗಟ್ಟಾಗಿ ಖಂಡಿಸೋಣ. ಈ ಘಟನೆ ನಮ್ಮ ಒಗ್ಗಟ್ಟಿಗೆ ಇದು ಶಕ್ತಿಯಾಗಬೇಕು, ಭೀತಿಗಲ್ಲ ಎನ್ನುವ ಅಭಿಪ್ರಾಯ ವ್ಯಕ್ತವಾಯಿತು. ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರು 28 ಪ್ರವಾಸಿಗರನ್ನು ಗುಂಡಿಟ್ಟು ಹತ್ಯೆ ಮಾಡಿ ಅಟ್ಟಹಾಸ ಮೆರೆದಿದೆ. ಇನ್ನೊಂದೆಡೆ ಉಗ್ರರನ್ನು ಸದೆಬಡಿಯುವ ನಿಟ್ಟಿನಲ್ಲಿ ಭಾರತೀಯ ಸೇನೆ ಕಾರ್ಯಾಚರಣೆ ಚುರುಕುಗೊಳಿಸಿದೆ. ಈ ನಡುವೆ ಭಾರತದಲ್ಲಿರುವ ಪಾಕಿಸ್ತಾನ ರಾಯಭಾರಿ ಕಚೇರಿ ಅಧಿಕಾರಿ ಸಿಬ್ಬಂದಿಗಳಿಗೆ ದೇಶ ಬಿಟ್ಟು ತೆರಳುವಂತೆ ಕೇಂದ್ರ ಸರ್ಕಾರ ಖಡಕ್ ಸಂದೇಶ ರವಾನಿಸಿದೆ. 48 ಗಂಟೆಯೊಳಗೆ ಭಾರತದಲ್ಲಿರುವ ಪಾಕಿಸ್ತಾನಿಗಳು, ರಾಯಭಾರ ಕಚೇರಿ ಅಧಿಕಾರಿಗಳು, ಸಿಬ್ಬಂದಿಗಳು ಭಾರತ ಬಿಟ್ಟು ತೆರಳುವಂತೆ ಸೂಚಿಸಿದೆ. ಇದರ ಬೆನ್ನಲ್ಲೇ ದೆಹಲಿಯಲ್ಲಿರುವ ಪಾಕ್ ರಾಯಭಾರ ಕಚೇರಿಯಲ್ಲಿ ಕೇಕ್ ಕತ್ತರಿಸಿ ಸಂಭ್ರಮಿಸುವ ಮೂಲಕ ವಿಕೃತಿ ಮೆರೆದಿದ್ದಾರೆ. ಪಾಕ್ ರಾಯಭಾರ ಕಚೇರಿಯ ಸಿಬ್ಬಂದಿಯೊಬ್ಬ ಬೃಹತ್ ಕೇಕ್ ಅನ್ನು ಕಚೇರಿಗೆ ತಂದಿದ್ದು, ಸಿಬ್ಬಂದಿಗಳು ಕೇಕ್ ಕತ್ತರಿಸಿ ಸಂಭ್ರಮಿಸಿರುವ ವಿಡಿಯೋ ವೈರಲ್ ಆಗಿದೆ.
ಸ್ಥಳೀಯ ಸುದ್ದಿಗಳಿಗಾಗಿ ನೀವು ನೋಡಿ Karavali Nadi ಪ್ರತಿದಿನ ರಾತ್ರಿ 9ಕ್ಕೆ. ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.